ಕವಿಯನ್ನು ವಿನಯವಂತನನ್ನಾಗಿ ಮಾಡಲಿಕ್ಕೆ ಇಡೀ ಜಗತ್ತು ಟ್ರೈ ಮಾಡುತ್ತೆ ಸರ್. ಭಾಳ ಎಲ್ರಿಗೂ ನಮಸ್ಕಾರ. ಪ್ರತಿಭಾ ನನಗೆ ನಾಲ್ಕು ನಿಮಿಷ ಮಾತಾಡಲಿಕ್ಕೆ ಹೇಳಿದರು, ನನ್ನ ಪರಿಚಯನ ಐದು ನಿಮಿಷ ಓದಿದ್ರು ಅವರು. ನಾನು ಯಾರೋ ಬಂದಾಗ ಹೇಳಿದರು ಪ್ರತಿಭಾ ಸಣ್ಣ ಆಗಿದ್ದಾರೆ ಅಂತ. ಈ ಒಂದೇ ಸಲ ಆರು ಪುಸ್ತಕ ಬಿಡುಗಡೆ ಮಾಡಿದರೆ ಇನ್ನೇನಾಗ್ತಾರೆ. ಅದರಲ್ಲೂ ಈ ಸಂಕಲನ ನನ್ನಿಂದ ಬರೆಸೋದಕ್ಕೆ ಭಾಳ ಒದ್ದಾಡಿದ್ದಾರೆ ಅವರು, ಭಾಳ ಓಡಾಡಿದ್ದಾರೆ. ಆಮೇಲೆ ಅವ್ರಿಗೆ ಯಾರು ಹಿನ್ನೆಲೆಯಲ್ಲಿ ಸಹಾಯ ಮಾಡೋದಕ್ಕೆ ಯಾರೂ ಇಲ್ಲ, ಒಬ್ಬರೇ ಓಡಾಡ್ತಾರೆ, ಸ್ಕೂಟ್ರ್ ಇಟ್ಕೊಂಡು ಓಡಾಡಿಕೊಂಡು. ಪ್ರಕಾಶಕರು, D T P, proof reading, ಆಮೇಲೆ ಲೇಖಕರನ್ನ ಹೊಂದಾಣಿಕೆ ಎಲ್ಲ ಮಾಡಿ ಅವರೇ ಮಾಡಿದ್ದು ಪಾಪ. ಇಷ್ಟು ಆರು ಪುಸ್ತಕಗಳನ್ನು ಭಾಳ ಖುಷಿಯಾಗತ್ತೆ ಏನಂದರೆ, ಅವರ ಈ ಆರು ಪುಸ್ತಕಗಳನ್ನು ಮಾಡಲಿಕ್ಕೆ ಬಹುಶಃ ಒಂದು ವರ್ಷದಿಂದ ಕಷ್ಟಪಡ್ತಿದ್ದಾರೆ. ಒಂದು ವರ್ಷದಿಂದ ಓಡಾಡಿ ಈ ಪುಸ್ತಕ ಇವತ್ತಾಯಿತು Jogi ಅಂತ ಹೇಳೋದು, ಇನ್ನೊಂದು ಪುಸ್ತಕ ಪ್ರಿಂಟಾಗಿ ಬಂತು, ಅದರ ಇನ್ನೊಂದರ ಕವರ್ ಪೇಜ್ ಕಳಿಸ್ಕೊಡೋದು. ಈ ಪುಸ್ತಕ ಬರಿಬೋದು, ಪ್ರಕಾಶಕರನ್ನ ಹುಡ್ಕೋಬೋದು, ಇವತ್ತು ಕವರ್ ಪೇಜ್ ಮಾಡಿಸೋದು ಭಾಳ ಕಷ್ಟ. ಎಲ್ಲರೂ ಭಾಳ ಬ್ಯುಸಿಯಾಗಿರ್ತಾರೆ. ಎಲ್ಲಕ್ಕೂ ಸುಂದರವಾದ ಮುಖಪುಟವನ್ನು ಮಾಡಿಸಿ ಮಾಡಿದ್ದಾರೆ. ಇದಕ್ಕೆ ಹೆಸರಿಡುವಾಗ ನಮಗೊಂದು ಅನುಮಾನ ಬಂತು, ಕಾವ್ಯದಾಹ ಜೀವನ ಮೋಹ ಅಂತ ಇಡಬೇಕೋ ಅಥವಾ ಜೀವನದಾಹ ಕಾವ್ಯಮೋಹ ಅಂತ ಇಡಬೇಕಾ ಅಂತ. ಬಟ್ ಪ್ರತಿಭಾಗೆ ಎರಡೂ ಹೊಂದಿಕೆ ಆಗತ್ತದು. ಅದರಲ್ಲಿ ಎರಡರಲ್ಲೂ ದಾಹ ಇದೆ, ಎರಡರಲ್ಲೂ ಮೋಹ ಇದೆ. ಇಲ್ದಿದ್ರೆ ಇಷ್ಟು ಬರೆಯೋಕ್ಕಾಗ್ತಿರ್ಲಿಲ್ಲ. ಇದರ ಬಗ್ಗೆ ಇದರಲ್ಲಿ ಇರುವಂಥ ಬಹುಶಃ ಪ್ರತಿಭಾ ಎಲ್ಲ ಪ್ರೀತಿಯಿಂದ, ಆಮೇಲೆ ಸ್ವಲ್ಪ ಅವರ ಕಾವ್ಯವನ್ನು ಓದಿದವರು ಬರೆದಿದ್ದಾರೆ, ಅದಕ್ಕೆ ಭಾಳ ಖುಷಿ ಆಯ್ತು ನನಗೆ. ಸಾಮಾನ್ಯವಾಗಿ ಅಭಿನಂದನಾ ಗ್ರಂಥ ಆಗ್ಬಿಡ್ತಿದೆ, ಅಂಥದ್ದು ಆಗಿಲ್ಲ. ಎಲ್ಲ ಅವರ ಕಾವ್ಯದ ಬಗ್ಗೆ ಟೀಕೆ ಇದೆ, ಟಿಪ್ಪಣಿ ಇದೆ, ವಿಮರ್ಶೆ ಇದೆ, ಅವರ ಮೌಲ್ಯಮಾಪನವನ್ನು ಈ ಎಲ್ಲ ಲೇಖನಗಳಲ್ಲಿ ಮಾಡಲಾಗಿದೆ. ಹೀಗಾಗಿ ಪ್ರತಿಭಾ ಅವರಿಗೆ ಒಂದು ಅವರ ಹುಟ್ಟುಹಬ್ಬಕ್ಕೆ ಭಾಳ ಅರ್ಹವಾದ ಕೊಡುಗೆ ಅಂತ ನನಗೆ ಅನ್ನಿಸ್ತು. ಪ್ರತಿಭಾ ಅವರಿಗೆ ಅಭಿನಂದನೆಗಳು. ನನಗೆ ವಯನ್ಕೆ ನಾನು ಬೆಂಗಳೂರಿಗೆ ಬಂದಾಗ ಅವ್ರ ಮನೆಗೆ ಹೋಗ್ತಿದ್ದಾಗ ಒಂದು ಮಾತು ಹೇಳ್ತಾಯಿದ್ರು. ನಾನು ಯಾರೋ ಒಬ್ಬ ಲೇಖನ ಬಗ್ಗೆ ಲೇಖಕನ ಬಗ್ಗೆ ಮಾತಾಡ್ತಾ ಅವ್ರು ಹೇಗೆ ಅಂತ ಕೇಳಿದ್ರು. Is a good man but an average writer ಅಂದೆ. ಅದಕ್ಕೆ ಗುಡ್ ಮ್ಯಾನ್ ತಗೊಂಡೋಗಿ ಡಸ್ಟ್ಬಿನ್ಗೆ ಹಾಕು, ನಂಗೆ ಗುಡ್ ಮ್ಯಾನ್ ಬೇಕಾಗಿಲ್ಲ, I want good writers ಅಂತ. ಅವ್ನ ಮನುಷ್ಯ ಒಳ್ಳೆಯವನ ಕೆಟ್ಟವನ, ಮನುಷ್ಯ ಹೇಗಿದ್ದಾನೆ ಅಂತ ಹೇಳೋದು ಮುಖ್ಯ ಅಲ್ಲ ಅಂತ. ಹೀಗಾಗಿ ಪ್ರತಿಭಾ ಅವರ ಬಗ್ಗೆ ಯಾಕೆ ಈ ಮಾತು ಹೇಳಿದೆ ಅಂದರೆ, ಪ್ರತಿಭಾ ಅವ್ರ ಬಗ್ಗೆ ಒಂದು ಲೇಖನ ಬರ್ಕೊಡಿ ಅಂತ ಹೇಳಿದಾಗ ಹಲವರು ಸಂತೋಷಪಟ್ಟರು, ಹಲವು ಕೆಲವರು ಗಾಬರಿ ಆದರು, ಕೆಲವರು ಏನು ಬರಿಬೇಕು ಅಂತ ಗೊತ್ತಾಗಲ್ಲ, ಅವರು ಯಾವ ವ್ಯಕ್ತಿತ್ವವನ್ನು ಬರಿಬೇಕು ನನಗೆ. ಯಾಕಂದರೆ ಪ್ರತಿಭಾ ಒಂದು ಅವ್ರಿಗೆ ಹತ್ತು ಹಲವು ವ್ಯಕ್ತಿತ್ವಗಳಿವೆ. ಬರೀ ಕವಿ ಅಲ್ಲ ಅವರು, ಪತ್ರಕರ್ತೆ, ಕವಿ, ಹೋರಾಟಗಾರ್ತಿ. ಇನ್ನೆಲ್ಲೋ ಈಗ ಜಿ ಎನ್ ಮೋಹನ್ ಓದಿದಾಗ ಎಲ್ಲೋ ಜಗಳ ಆಡ್ತಿರ್ತಾರೆ, ಏನೋ ಸ್ಟೇಟ್ಮೆಂಟ್ಗಳು ಏನೋ ಸ್ಟೇಟ್ಮೆಂಟ್ ಕೊಡ್ತಾರೆ. ಈಗ ಅವರನ್ನು ಹಿಡಿಯೋಕ್ಕಾಗಲ್ಲ ಒಂದು ಲೇಖನದಲ್ಲಿ. ಒಂದು ಮುಖ ಹಿಡಿಯೋಕ್ಕೆ ಹೋದರೆ ಇನ್ನೊಂದು ಮುಖ ಸಿಗಲ್ಲ ಅಂಥೇಳಿ ಹೇಳಿದರು. ನಾನು ಹೇಳಿದೆ ನಿಮ್ಗೆ ಅನಿಸಿದ್ದನ್ನು, ಬಟ್ ಕಾವ್ಯವನ್ನು ಮುಖ್ಯವಾಗಿ ಇಟ್ಕೊಂಡು ಬರೆಯೋಣ. ವ್ಯಕ್ತಿತ್ವ ಬಗ್ಗೆ ಬರೆಯೋದಕ್ಕೆ ಇನ್ನೂ ಹತ್ತು ವರ್ಷ ಆದಮೇಲೆ ಬರೀಬೋದು ಅಭಿನಂದನಾ ಗ್ರಂಥ ಮಾಡಿದಾಗ ಅಂಥೇಳಿ. ಹೀಗಾಗಿ ಅವರ ಕಾವ್ಯದ ಬಗ್ಗೆನೇ ಬಹಳ ಮುಖ್ಯವಾದ ಲೇಖನಗಳು ಈ ಪುಸ್ತಕದಲ್ಲಿ ಬಂದಿದ್ದಾವೆ. ಇದನ್ನು ಏನಾಗುತ್ತೆ ಅಂದರೆ, ಪ್ರತಿಭಾ ಪದ್ಯ ಓದುವಾಗ ಎಂಜಾಯ್ಡ್ ಎಡಿಟಿಂಗ್ this book. ಯಾಕಂದರೆ ಇದನ್ನು ಓದ್ತಾ ಓದ್ತಾ ಇಲ್ಲಿ ರೆಫರ್ ಮಾಡಿರೋ ಪದ್ಯಗಳನ್ನು ನಾನು ಓದಿದೆ. ಮತ್ತೆ ಹೇಗೆ ಹಿಂಗಾಗಿರುತ್ತೆ ಅಂದರೆ, ಈ ಕಾಲ ಮಾಸಿದಂತೆಲ್ಲ ಹಳೆಯ ಈ ಕವಿಗಳು ಹಳಬರಾಗ್ತಾ ಹೋಗ್ತಾರೆ, ಅವರ ಕಾವ್ಯನೂ ಮಾಸ್ತಾ ಹೋಗುತ್ತೆ. ಬಟ್ ಪ್ರತಿಭಾದ ಹಾಗಾಗಲ್ಲ, ಅವ್ರದ್ದು ಮೊದಲು ಬರೆದ ಪದ್ಯ ಇವತ್ತು ಓದಿದ್ರು ಎಷ್ಟು ಫ್ರೆಶ್ ಆಗಿದೆ ಅನಿಸುತ್ತೆ. ಅಂದರೆ ಇದು ಒಂದು ಕಾಲದ ಏನು ಉರುಳುವಿಕೆಯಲ್ಲಿ ಆ ಪದ್ಯ ಯಾವುದೋ ಕಾಲದಲ್ಲಿ ಬರೆದಿದ್ದು, ಇದು ಮೂವತ್ತು ವರ್ಷದ ಹಿಂದೆ ಬರೆದ ಪದ್ಯ ಅಂತ ಹೇಳೋಕ್ಕಾಗಲ್ಲ, ಯಾವುದನ್ನು ಹೇಳೋಕ್ಕಾಗಲ್ಲ. ಯಾಕಂದರೆ ಅದು ವರ್ತಮಾನದಲ್ಲಿ ಬಂದು ನಿಂತರೇ ಅದು ಕಾವ್ಯ ಆಗೋದು. ಆದರೆ ಅದು ಓದ್ತಿದ್ದ ಹಾಗೆ ಇದು ನಿನ್ನೆನೋ ಮೊನ್ನೆನೋ ಪ್ರತಿಭಾ ಬರೆದಿರಬೇಕು ಅಂತ. ಆದರೆ ಈ ಎರಡು ಕಾರಣಕ್ಕೆ, ಒಂದು ಅವರ ಕಾವ್ಯದ ತೀವ್ರತೆ ಕಡಿಮೆ ಆಗಿಲ್ಲ, ಅವರ ಭಾಷೆ ಮತ್ತಷ್ಟು ಮೊನಚಾಗ್ತಾ ಆಗಲೇ ಹೇಗಿತ್ತೋ ಈಗಲೂ ಹಾಗೇ ಇದೆ ಅಂತ ಒಂದು ಮೊಂಡಾಗ್ತಾ ಹೋಗುತ್ತಲ್ಲ, ಲೇಖನಿ ಮೊಂಡಾಗೋದು ಅಂತ ಹೇಳ್ತಾರೆ, ಆ ಥರ ಆಗಲೇ ಇಲ್ಲ ಅವರಿಗೆ. ಅವರು ಮೊನ್ನೆ ಬರೆದ ಪದ್ಯ ಕೂಡ. ಆಮೇಲೆ ಇನ್ನೊಂದು ಪತ್ರಕರ್ತನಾಗಿ ಏನು ಹೇಳಬೇಕಂದ್ರೆ, ಪ್ರತಿಭಾ ಅವರ ಪದ್ಯಗಳನ್ನು ಎಲ್ಲರೂ ಓದ್ತಾರೆ, ಎಲ್ಲ ಸಂಪಾದಕರು ಓದ್ತಾರೆ ಅಂತ. ಅದಕ್ಕೊಂದು ಕಾರಣ ಇದೆ. ನಾನೊಂದು ಸಲ ಪ್ರತಿಭಾ ಅವರು ಬುಲೆಟ್ ಟ್ರೈನ್ ಬಗ್ಗೆ ಒಂದು ಪದ್ಯ ಬರೆದಿದ್ದರು. ಅದನ್ನು ಅನುವಾದ ಮಾಡಿ, ಅಂದರೆ ಯಾರೋ ಬರೆದಿರೋ ಪದ್ಯವನ್ನು ಅನುವಾದ ಮಾಡಿ ನನಗೆ ಕೊಟ್ಟಿದ್ದರು. ನಾನು ಅದನ್ನು ಮುಖಪುಟದಲ್ಲಿ ಪ್ರಿಂಟ್ ಮಾಡಿದ್ದೆ. ಆವತ್ತಿಂದ ಮಾರನೇ ದಿನ ಫೋನ್ ಮಾಡಿ ಬಹಳ ಜನ ಟ್ರೋಲ್ ಮಾಡೋಕ್ಕೆ ಶುರು ಮಾಡಿಬಿಟ್ರು. ಆ ಬುಲೆಟ್ ಟ್ರೈನ್ ಬಗ್ಗೆ ಬಂದ ಪದ್ಯ it's A political poem, ಯಾಕೆ ಇದು ಹಾಕಿದರೆ ಹಾಕಬಾರ್ದಿತ್ತು ಅಂತೇಳಿ ಪ್ರತಿಭಾ ಅವ್ರನ್ನ ಟ್ರೋಲ್ ಮಾಡಿದರು, ನಮ್ಮನ್ನು ಟ್ರೋಲ್ ಮಾಡಿದರು, ಪತ್ರಿಕೆ ಬಗ್ಗೆ ಬೈದರು. ಅಲ್ಲಿನ ನಂತರ ಯಾವ ಸಂಪಾದಕರು ಅವರ ಪದ್ಯವನ್ನು ಓದೋದೇ ಪ್ರಿಂಟ್ ಮಾಡಲ್ಲ. ಅದು ಪ್ರತಿಭಾ ಗೊತ್ತಿದೆ. ಅವ್ರು ಕಳಿಸಿದ ತಕ್ಷಣ ಭಾಳ ಟೆನ್ಷನ್, ಇದನ್ನು ಪ್ರಿಂಟ್ ಮಾಡೋ ಹಾಗಿದೆಯೋ ಹಾಗಿದೆಯೋ ಅಂದರೆ ಪದ್ಯದ ಕ್ವಾಲಿಟಿಗೆಲ್ಲ ಅದು, ಆ ಪದ್ಯ ಹೇಳುವಂಥ ವಿಚಾರ ನಿಮ್ಮ ಪತ್ರಿಕೆಯಲ್ಲಿ ಪ್ರಕಟವಾಗುವಂಥದ್ದಿದೆಯೇ ಅಂತ. ಅಂದರೆ ಎಷ್ಟು ಕಷ್ಟ ಇದೆ ನೋಡಿ, ಪತ್ರಿಕೆ ಎಷ್ಟು ಕಷ್ಟ ಇದೆ, ಅವ್ರಿಗೆ ಎಷ್ಟು ಕಷ್ಟ ಇದೆ, ಒಬ್ಬ ಕವಿಗೆ ಎಷ್ಟು ಕಷ್ಟ ಇದೆ. ಅವನು ಬರೆಯೋದು ಯಾರ್ದೋ ಪ್ರಿಂಟ್ ಆಗೋದಕ್ಕೆ ಒಂದು ಒಪ್ಪಿಗೆಯನ್ನು ಕಾ ಒಂದು ಕೇಳಬೇಕಾದ ಪರಿಸ್ಥಿತಿ ಇದೆ ಅಂತ. ಇದು ಪ್ರಿಂಟ್ ಮಾಡ್ಬೋದಾ ಏನು ಅಂದರೆ ಮನೋಧರ್ಮ ಒಂದೇ ಇಲ್ಲ, ಮನೋಧರ್ಮ ಬದಲಾಗ್ತಾ ಹೋಗುತ್ತೆ. ಹೀಗೆ ಹಲವಾರು ಕಾರಣಕ್ಕೆ ನನಗೆ ಸ್ವಲ್ಪ ಒಂದು ಮಾತು ಹೇಳ್ತಾರೆ ಸಾಮಾನ್ಯವಾಗಿ, ಕವಿ ಪ್ರತಿಭಾ ಸ್ವಲ್ಪ ಸೀರಿಯಸ್ ಆಗಬೇಕಾಗಿತ್ತು, ಸ್ವಲ್ಪ ಗಂಭೀರವಾಗಿ ಬರೀಬೇಕಾಗಿತ್ತು, ಸ್ವಲ್ಪ ಗಂಭೀರವಾಗಿ ವರ್ತಿಸಬೇಕಾಗಿತ್ತು ಅಂತ ನಾನು ಲೇಖನ ಕೇಳಿದಾಗ ಕೆಲವರು ಹೇಳಿದ್ರು. ಸ್ವಲ್ಪ ಇನ್ನೂ ಸಿ ಭಾಳ ದೊಡ್ಡ ಕವಿಯವರು, ಬಟ್ ಅವರು ಸ್ವಲ್ಪ ಗಂಭೀರವಾಗಿರಬೇಕಾಗಿತ್ತು ಅಂತ. ನನಗೆ ಈ ಗಂಭೀರ ಇದೆಯಲ್ಲ, ಈ ಗಂಭೀರತೆ ಗಂಭೀರವಾಗಿರಬೇಕು ಅಥವಾ ಸೀರಿಯಸ್ ಆಗಿರಬೇಕು ಅಂತ ಹೇಳೋದು ಅಷ್ಟು ಭಾಳ ಸಿಲ್ಲಿಯಾಗಿ ಅನಿಸುತ್ತೆ. ಅದು ಹಂಗಿರಬೇಕಾಗಿಲ್ಲ ಅಂತ ಅವ್ರಿಗೆ. ನಾವು ಎಲ್ಲ ಕೆಲಸಗಳನ್ನ ಮಾಡಿಕೊಂಡು, ಕಳೆದ ಮೊನ್ನೆ ನಾನು ಪುಸ್ತಕ ಬಿಡುಗಡೆ ಆದಾಗ ಪ್ರತಿಭಾ ಬಂದಿದ್ದರು, ಒಂದು ಸ್ಕೂಟ್ರಲ್ಲಿ ಸೀರೆ ಉಟ್ಕೊಂಡು ಬರ್ರ ಅಂತ ಬಂದಿದ್ದರು. ಫೇಸ್ಬುಕ್ಕಲ್ಲಿ ಯಾರು ಅವ್ರಿಗೆ ಬೈದು ಬರ್ತಾರೆ, ನೆಕ್ಸ್ಟ್ ಡೇ ಒಂದು ಇಷ್ಟು ದೊಡ್ಡ ಮಚ್ಚಿ ಇಟ್ಕೊಂಡು ದೇವಿ ಮುಂದೆ ನಿಂತಿರೋ ಫೋಟೋ ಹಾಕ್ತಾರೆ.
ಕೊಚ್ಚಿ ಹಾಕ್ತೇನೆ ಅಂತೇಳಿ. ಸೊ ಅವರ ಈ ಎಲ್ಲ ಒಂದು ಮುಖಗಳೇ ನನಗಿಷ್ಟ ಆಗೋದಂತ. ಅವರು why? Because is so so real ಅಂತ. ಹಾಗೆ ಪ್ರತಿಯೊಂದು ಕ್ಷಣಕ್ಕೆ ಅವರ ಪೋಯಟ್ರಿನೂ ಹಾಗೆ ಇರುತ್ತೆ. ಅವ್ರು ಹಾಗೆ ಅವ್ರು ಹೇಗೆ ಪ್ರತಿಕ್ರಿಯಿಸ್ತಾರೋ ಅವರ ಕಾವ್ಯನೂ ಹಾಗೆ ಪ್ರತಿಕ್ರಿಯಿಸುತ್ತೆ ಅಂತೇಳಿ. ಆ ಕಾರಣಕ್ಕೇ ಪ್ರತಿಭಾ ಬಗ್ಗೆ ಒಂದು ಪದ್ಯ ಬರೆಯೋದಾಗಲಿ, ಅವರ ಪ ಅವರ ಪದ್ಯವನ್ನು ಸಂಕಲನ ಮಾಡೋದಾಗಲಿ ಭಾಳ ಒಂದು ಸಂ ಸಂತೋಷದ ಕೆಲಸ. ಆಮೇಲೆ ಅವರ ಪದ್ಯ ಓದಿದಾಗ ಯಾವತ್ತೂ ಅವರ ಪದ್ಯ ನಿಮ್ಮನ್ನು ನಿರಾಶೆ ಮಾಡೋದಿಲ್ಲ. ಇಲ್ಲ, ಈ ಪದ್ಯ ಏನೋ ಒಂದು ಹೇಳ್ತಾ ಇರುತ್ತೆ, ಆಮೇಲೆ ಎಷ್ಟೋ ವರ್ಷ ಕಳೆದರೂ ಅದನ್ನ ಜ್ಞಾಪಕ ಬರುತ್ತೆ ಅಂತ. ನಾನು ಸಾನೆಟ್ಟು ಓದಿದಾಗ ಅದರ ಕೊನೆಯ ಎರಡು ಸಾಲುಗಳಲ್ಲಿ ಇನ್ನೊಂದು ಅರ್ಥಕ್ಕೆ ಹೊರಳುತ್ತಲ್ಲ, ಹಾಗೆ ಪ್ರತಿಭಾ ಪದ್ಯ ಕೂಡ ಅದರ ಕೊನೆಯ ಎರಡು ಸಾಲುಗಳಲ್ಲಿ ಎಲ್ಲ ಅರ್ಥವನ್ನು ಮತ್ತೊಂದು ಸ್ತರಕ್ಕೆ ಕೊಂಡೊಯ್ಯುತ್ತೆ. ಅದನ್ನು ನಾನು ಗಮನಿಸಿದ್ದೀನಿ. ಆಮೇಲೆ ಒಂದು ಬಹಳ ಮುಖ್ಯ ಅಂದರೆ, ಇವತ್ತು ಎಲ್ಲ ಏನು ನಿರೀಕ್ಷೆ ಮಾಡ್ತಾರೆ ಅಂದರೆ ಪದ್ಯ ಹೇಗಿರಬೇಕು ಅಂದರೆ ಅದು ಭಾಳ ಸಂಭಾವಿತವಾಗಿರಬೇಕು ಅಂತ. ಕವಿಯನ್ನು ವಿನಯವಂತನನ್ನಾಗಿ ಮಾಡಲಿಕ್ಕೆ ಇಡೀ ಜಗತ್ತು ಟ್ರೈ ಮಾಡುತ್ತೆ. ಸರ್, ಭಾಳ ವಿನಯ ಸಂಪನ್ನರು ನೀವು, ಬಹಳ ವಿನಯವಂತರು, ಭಾಳ ಸಿಂಪಲು, ಭಾಳ ಸರಳ ಅಂತ. ಯಾರು ಕವಿಯನ್ನು ವಿನಯವಂತನನ್ನಾಗಿ ಮಾಡಲಿಕ್ಕೆ ಹೋಗ್ತಾರೋ ಅವನು ಕವಿಯನ್ನು ಒಂದು ರೀತಿಯಲ್ಲಿ ಬಗ್ಗಿಸಲಿಕ್ಕೆ, ತಗ್ಗಿಸಲಿಕ್ಕೆ, ಬಡಿದು ಅಲ್ಲೇ ಇರಿಸಲಿಕ್ಕೆ ನೋಡ್ತಾ ಇರ್ತಾರೆ. ಆ ವಿನಯ ಎಲ್ಲ ವಿನಯವಂತಿಕೆಯನ್ನು ಮೀರಿ ನಾನು ಇದನ್ನೇ ಬರಿತೀನಿ, ನನಗೆ ನಿಮ್ಮ ಹೊಗಳಿಕೆ, ನನ್ನನ್ನು ವಿನಯವಂತ ಅಂತ ನೀವು ಕರಿಬೇಕಾಗಿಲ್ಲ, ನನ್ನನ್ನು ಸರಳ ಅಂತ ಕರಿಬೇಕಾಗಿಲ್ಲ, accept me as I am ಅಂತ ಹೇಳುವ ಒಂದು ದಿಟ್ಟತನದಿಂದ ಪ್ರತಿಭಾ ಬರೀತಾ ಹೋಗಿದ್ದಾರೆ. ಹೀಗಾಗಿ ವಿನಯವಂತ ಅಂಥೇಳಿ ಕವಿಯ ಉಗುರು ಕೀಳೋದು, ನಿರಾಯುಧನಾಗಿ ಮಾಡೋದು ಇದೆಲ್ಲ ಮಾಡಬಾರ್ದು. ಆ ಕಾರಣಕ್ಕೇ ಪ್ರತಿಭಾ ಪದ್ಯವನ್ನು ಹೇಗಿದೆಯೋ ಹಾಗೆ ಸ್ವೀಕಾರ ಮಾಡಬೇಕು. ಕವಿ ಕೂಡ ಅಷ್ಟೇ. ನನಗೆ ಡೆರೆಕ್ ವೋಲ್ಕಾಟದೊಂದು ಮಾತು ಒಂದು ಪದ್ಯದಲ್ಲಿ, ಒಂದು ನಿಯರಿಂಗ್ ಫಾರ್ಟಿ ಅಂತ ಒಂದು ಪದ್ಯ ಇದೆ. ಆ ಪದ್ಯದಲ್ಲಿ ಒಂದು ಸಾಲು ಬರುತ್ತೆ, I judge my work by the bleak modesty of middle age ಅಂತ. ಪ್ರತಿಯೊಬ್ಬ ಕವಿ ಕೂಡ ಒಂದು ವಯಸ್ಸು ಮಾಡಿದ ತಕ್ಷಣ ಸ್ವಲ್ಪ ಬ್ಲೀಕ್ ಮಾಡೆಸ್ಟಿಯಿಂದ ತನ್ನ ಕೃತಿಯನ್ನು ನೋಡ್ತಾ ಇರ್ತಾನೆ. ಆ ತೀವ್ರತೆ ಎಲ್ಲ ಹೊರಟೋಗಿ ಪ್ರತಿಭಾ ಹಾಗೆ ಮಾಡಲೇ ಇಲ್ಲ ಅವರು. ಅವ್ರು ಯಾವತ್ತೂ ಆ ಬ್ಲೀಕ್ ಮಾಡೆಸ್ಟಿಯಿಂದ ಪದ್ಯವನ್ನು ನೋಡಲೇ ಇಲ್ಲ. ಅವರಲ್ಲಿ ಆ ಥರದ ಯಾವುದೇ ಒಂದು ಗುಣಗಳಿಲ್ಲ. ಹೀಗಾಗಿ ಅವರ ಪದ್ಯ, ಅವರ ಬ ಎಲ್ಲ ಬರಹಗಳು, ಅವರ ವರ್ತನೆ, ಅವರ ಬದುಕು, ಅವರ ಜೀವ ಜೀವನದಾಹ, ಜೀವನ ಮೋಹ, ಕಾವ್ಯದಾಹ ದಾಹ, ಕಾವ್ಯಮೋಹ ಎಲ್ಲ ಬಹಳ ಅನುಕರಣೀಯ ಮತ್ತು ಅನುಕರಣೀಯ ಅಂತ ಹೇಳೋ ಸರಿ ಸರಿಯಾದ ಶಬ್ದ ಅಲ್ಲ, ಬಟ್ ಅದೆಲ್ಲ ಕವಿಗಳಲ್ಲಿ ಇರಬೇಕು ಅಂತ ಅನಿಸುತ್ತೆ ನನಗೆ. ಅದಿದ್ದಾಗಲೇ ನಮಗೆ ಅವರು ಒಂದು ಆ್ಯಸ್ ಎ Poet ಇಷ್ಟ ಆಗೋದು. ಶೇಕ್ಸ್ಪಿಯರ್ದು ಒಂದು ಕೊನೆಯ ಎರಡು ಸಾಲಿದೆ ಶಾಲ್ I compare ದಿಯಲ್ಲಿ, so long as men can breathe our eyes can see, so long lives this and gives life to thee ಅಂತ. ಪ್ರತಿಭಾ ಪದ್ಯಕ್ಕೂ ಅನ್ವಯವಾಗುವಂಥ ಮಾತು. ಅವರು ಇರೋ ತನಕ, ಸೂರ್ಯಚಂದ್ರ ಇರೋ ತನಕ, ಕಾಲ ಇರೋ ತನಕ ಈ ಪದ್ಯ ನಮಗೊಂದು ಉಸಿರು ಕೊಡ್ತಾ ಇರುತ್ತೆ. ಈ ಒಂದು ಪದ್ಯ ಓದಿದಾಗ ಒಂದು ಧೈರ್ಯ ಕೊಡ್ತಾ ಇರುತ್ತೆ. ಆಮೇಲೆ ಇದು ಪದ್ಯ ಅಂತ ಅನ್ನಿಸ್ತಾ ಇರುತ್ತೆ. ಈ ಕಾರಣಕ್ಕೆ ಈ ಪುಸ್ತಕವನ್ನು ನನಗೆ ಸಂಕಲನ ಮಾಡಲಿಕ್ಕೆ ಕೊಟ್ಟು ಇವತ್ತು ಈ ಬಿಡುಗಡೆ ಕಾರ್ಯಕ್ರಮ ಇಟ್ಕೊಂಡಿದ್ದಕ್ಕೆ ಅವರಿಗೆ ಅಭಿನಂದನೆಗಳು, ಧನ್ಯವಾದಗಳು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.